ಇದೆ. Hello friends, welcome back to my YouTube channel. ನಾನು ನಿಮ್ಮ ghost hunter kannadiga. ಇವತ್ತು ನಾವು ಬಂದಿರೋ ಪ್ಲೇಸು ಹೋದ್ ಸಾರಿ ಬಂದಿದ್ವಲ್ಲ ಪಾರ್ಟ್ ಒನ್ಗೆ ಕಂಟಿನ್ಯೂಯೇಷನ್ ಅಂತ ಇಲ್ಲಿಗೆ ಬಂದಿದ್ದೀನಿ ನಾನು ಇವತ್ತು. ಇದು ಬಂದು ಪಾರ್ಟ್ ಟು. ಆವತ್ತು ಪೌರ್ಣಮಿ ಅಂದ್ರೆ ಹುಣ್ಣಿಮೆ ದಿನ ಬಂದಿದ್ದೆ. ಇವತ್ತು ಯಾವುದೇ ತರ ಹುಣ್ಣಿಮೆ ಇಲ್ಲ, ನಾರ್ಮಲ್ ಡೇ ನಲ್ಲಿ ಬಂದಿದ್ದೀನಿ ನಾನು. ಆವತ್ತು ಹೇಳ್ದಂಗೆ ನಾನು ಇವತ್ತು ನನ್ನ ಫ್ರೆಂಡ್ ಜೊತೆ ಬಂದಿದ್ದೀನಿ. ಫ್ರೆಂಡ್ಸ್ ಅಂದಿದ್ದೆ ಅವತ್ತು, ನಾನು ತುಂಬಾ ಜನನ ಕೇಳ್ದೆ, ಅವ್ರು ಯಾರು ಬಂದಿಲ್ಲ. ನನ್ನ ಫ್ರೆಂಡ್ ರೋಹಿತ್ ಅಂತ ಒಬ್ಬ ಬಂದಿದ್ದಾನೆ, ಅವನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ನೋಡಿ. ಇವನು ರೋಹಿತ್. ಏನ್ ಅನ್ಸ್ತಿದೆ ಬ್ರೋ ಈ ಮನೆ ನೋಡ್ತಾ ಇದ್ರೆ?
ಬ್ರೋ ಈ ಮನೆ ನೋಡ್ತಾ ಇದ್ರೆ ಒಂಥರ ಭಯ ಆಗ್ತಾಯಿದೆ. ಅದು ಬೇರೆ ನಾನು ಇವತ್ತು ಚಿಕನ್ ಬೇರೆ ತಿನ್ಬಿಟ್ಟಿದ್ದೀನಿ ಬ್ರೋ, ಒಂಥರ ಭಯ ಆಗ್ತೈತೆ. ಆದ್ರೂ ನೋಡೋಣ ಬನ್ನಿ, ಏನಾಗುತ್ತೋ ನೋಡೋಣ, ವಿಡಿಯೋ ಎಲ್ಲ ನೋಡೋಣ.
ಇವನ್ಗೂ ತುಂಬಾ ಭಯ ಇದೆ, ನನಗಿಂತ ಭಯ ಇವನ್ಗೆ. ಆದ್ರೂ ಇವನು ಧೈರ್ಯ ಮಾಡ್ಕೊ ಬಂದಿದ್ದಾನೆ ಅಂದ್ರೆ ಇವನ್ ಧೈರ್ಯನ ಮೆಚ್ಚಲೇಬೇಕು. ನಾನಿವತ್ತು ತುಂಬಾ ಜನನ್ ಕೇಳ್ದೆ, ಆದ್ರೆ ಅವ್ರು ಯಾರು ಬರೋಕೆ ಒಪ್ಕೊಂಡಿಲ್ಲ. ಇವತ್ ನಾನು ಇವನ್ ಕರ್ಕೊ ಬಂದಿದ್ದೀನಿ, ಇವನ್ ಧೈರ್ಯನ ಮೆಚ್ಚಲೇಬೇಕು. ನಾನು ಹೋಗ್ತಾ ಇದೀವಿ. ಸೇಮ್ ಅವತ್ತು ಹೆಂಗೆ ಎಗರ್ದ್ವೋ ಅದೇ ತರ ಇವತ್ತು ಎಗರ್ಬೇಕು ನೋಡಿ. ಅದೇ ಮನೆ, ಮೊನ್ನೆ ಬಂದಿದ್ನಲ್ಲ ಅದೇ ಮನೆ ಇದು. ನೋಡಿ ಬ್ರೋ ಹೆಂಗೈತೆ, ಏನ್ ಅನ್ಸ್ತಾ ಇದೆ ಮನೆ ನೋಡ್ತಾ ಇದ್ರೆ?
ಬ್ರೋ ಆವಾಗ್ಲೇ ಹೇಳ್ದೆ ಇಲ್ಲ ಬ್ರೋ, ಸಖತ್ ಭಯ ಆಗ್ತೈತೆ ಬ್ರೋ.
ಬಾ ಬ್ರೋ ಮುಂದಕ್ಕೆ ಹೋಗೋಣ ಬಾ. ಇಟ್ಕೊಳ್ಳಿ ಇದು, ಹುಷಾರಾಗತ್ತು ಬ್ರೋ. ಆವತ್ತು ಇಲ್ಲಿ ತುಂಬಾ
ಬ್ರೋ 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 ಅಲ್ಲೇನೋ ಪಾಸ್ ಆಯ್ತು ಬ್ರೋ, ಅಲ್ಲಿ ಅಲ್ಲೇನೋ ಪಾಸ್ ಆಯ್ತು ಬ್ರೋ, ಜಾಸ್ತಿ ಭಯ ಆಗ್ತೈತೆ ಬ್ರೋ. ಬೇಡ ಬನ್ನಿ ಬ್ರೋ, ಹೋಗ್ಬಿಡೋಣ ವಾಪಸ್ಸು
ಬ್ರೋ ಅದು ಸುಮ್ನೆ ಏನೋ ನೀನು ಭಯ ಪಟ್ಕೊಂಡಿದ್ಯಲ್ಲ
ಬ್ರೋ. ನಿಜ ಬ್ರೋ, ನಾನು ನೋಡ್ದೆ ಅಲ್ಲಿ ಏನೋ ಪಾಸ್ ಆಯ್ತು ಬ್ರೋ ಅಲ್ಲಿ.
ಬ್ರೋ, ನೀನು ಅಲ್ಲಿ ಭಯ ಪಟ್ಕೊಂಡಿದ್ಯಲ್ಲ ಅದಕ್ಕೋಸ್ಕರ ಅದು ಕಾಣಿಸಿರುತ್ತೆ ಸುಮ್ನೆ ಏನಾದ್ರು. ಹೇ ಅಲ್ಲೇನೋ ಇದೆ ಇದೆ
ಬ್ರೋ ನೋಡಿ ಬ್ರೋ ಅಲ್ಲಿ
ಅಲ್ಲೇನೋ ಇದೆ
ಬ್ರೋ, ಸೌಂಡ್ ಆಯ್ತು ಬ್ರೋ ಇಲ್ಲಿ.
ಸೇಮ್ ಮೊನ್ನೆನೂ ಇದೇ ತರ.
ಬ್ರೋ ಬ್ರೋ ಬನ್ನಿ ಬನ್ನಿ
ಏ ಬೇಡ, ಓಡ್ಬೇಡ ಬಾ, ಓಡ್ಬೇಡ ಬಾ, ಅದು ನಮ್ಗೇನು ಮಾಡಕ್ಕಾಗಲ್ಲ ಬಾ ಬ್ರೋ.
ಬನ್ನಿ ಬ್ರೋ, ಅಲ್ಲಿ ಭಯ ಆಗ್ತಿದೆ ಬನ್ನಿ ಬ್ರೋ. ನಾನು ಹೇಳ್ದೆ ತಾನೇ ಬ್ರೋ, ನಾನು ಚಿಕನ್ ಬೇರೆ ತಿನ್ಬಿಟ್ಟಿನಿ ಬ್ರೋ ಮಧ್ಯಾಹ್ನ, ಇವಾಗಲೂ ಜಸ್ಟ್ ಇವಾಗ ತಾನೇ ತಿನ್ಕೊಂಬಂದೆ ಬ್ರೋ.
ಏಯ್ ಓ ಸೇಮ್ ಹೋದ್ ಸಾರಿ ಬಂದಂಗೆ ಸೌಂಡು ಸುತ್ತಮುತ್ತ ಎಲ್ಲ ಬರ್ತಾ ಇದೆ ಬ್ರೋ. ಭಯ ಬೀಳ್ಬೇಡ ಬ್ರೋ, ಆಯ್ತಾ? ಏನೇ ಆಗ್ಲಿ ಜಾಸ್ತಿ ಕಿರ್ಚ್ಬೇಡ, ಕಿರ್ಚಿದ್ರೆ ಅದು ನಮ್ ನಮ್ಮ ಮೇಲೆ ಬಂದಂಗೆ ಆಗುತ್ತದು.
ಸರಿ ಸರಿ
ನನಗೆ ಭಯ ಆಗ್ತಾ ಇದೆ, ಫುಲ್ಲು ಬಿ ಪಿ ರೈಸ್ ಆಗ್ಬಿಟ್ಟಿದೆ ನನಗಂತೂ. ಕ್ಯಾಮ್ರಾ ಕೂಡ ಕರೆಕ್ಟಾಗಿ ಹಿಡಿಯೋಕ್ಕಾಗ್ತಾ ಇಲ್ಲ ನನಗೆ.
ಈ ಮನೆ ನೋಡ್ರಿ, ನೋಡಿದ್ರೇನೆ ಭಯ ಆಗ್ತಾ ಇದೆ. ಇವತ್ತು ಅದೇನಾರು ಆಗಲಿ ಈ ತ್ರೀ ಫ್ಲೋರ್ಸ್ನ ಎಕ್ಸ್ಪ್ಲೋರ್ ಮಾಡಲೇಬೇಕು ಬ್ರೋ ನಾವು ಇವತ್ತು.
ಸರಿ ಸರಿ ಓಕೆ ಬ್ರೋ, ಮಾಡೋಣ ಬನ್ನಿ.
ಭಯ ಬೀಳ್ಬೇಡ ಜಾಸ್ತಿ.
ಹಾಂ ಓಕೆ ಓಕೆ.
ನನಗೂ ಭಯನೇ, ಸುಮ್ಮನೆ ಹೇಳ್ತೀನಿ ಅವನಿಗೆ. ಎಲ್ಲಿ ಕಾಣಿಸಿದ್ದು? ಫುಲ್ಲು ಟಾಪಲ್ಲಿ ತಾನೆ?
ಈ ಕಡೆ ಬ್ರೋ, ಹ್ಞೂ ಟಾಪಲ್ಲಿ ಟಾಪಲ್ಲಿ ಆ ಸೈಡಲ್ಲಿ ಆ ಸೈಡಲ್ಲಿ ಕಳಿಸಿ
ಅದೇನಾರು ಆಗಲಿ ಇವತ್ತು ಆ ಟಾಪ್ಗೆ ಹೋಗ್ಲೇಬೇಕು ನಾನು. ಅರೆ ಯಾರು ಇದ್ದೀರಾ ಅಲ್ಲಿ? ಹಲೋ,
ಬ್ರೋ. ನೋಡಿ ಬ್ರೋ, ಮೇಲೆಯಿಂದ ಏನೋ ಸಿಕ್ತು.
ಏಯ್ ಮೇಲೆ ಇಲ್ಲ. ಇವತ್ತಂತೂ ತುಂಬಾ, ಆವತ್ತು ಹುಣ್ಣಿಮೆ ದಿನಾನೇ ಇವ ಇಷ್ಟೊಂದು ಕಾಟ ಕೊಟ್ಟಿರ್ಲಿಲ್ಲ ಇದು ನನಗೆ. ಮೋಸ್ಟ್ಲಿ ನನ್ನ ಗುರ್ತೇನಾದ್ರು ಹಿಡ್ಕೊಬಿಟ್ಟಿದ್ಯಾ ಇದು? ಯಾರು ಬಿಡೋದು ಬೇಡ ಬ್ರೋ.
ಹ್ಞೂ ಮಾಡಬೇಡ ಬನ್ನಿ ಬ್ರೋ, ಬಂದಾನ್ ಬಂದ್ಬಿಟ್ಟಿದ್ದೀರಿ, ಎಕ್ಸ್ಪ್ಲೋರ್ ಮಾಡಿಬಿಡ್ರಿ ಬ್ರೋ.
ಈ ಮನೆಯಲ್ಲಿ ಹೋದ್ ಸರಿ ನಾನು ಬಂದಾಗ ಒಂದು ದೆವ್ವ ಪಾಸ್ ಆಗಿತ್ತು
ಅದೇ ನೋಡಿದೆ ನೀನು ವಿಡಿಯೋನ.
ನೋಡಿ. ಇಲ್ಲಿ ಇಲ್ಲಿ ನೋಡು ಬ್ರೋ, ಅಲ್ಲಿ ಒಂದು ಚೇಳು ಹಾವು, ಅಲ್ಲೊಂದು ಚೇಳು, ಇಲ್ಲೊಂದು ಹಾವು, ಇಲ್ಲೊಂದು ಇದು ಇದೇನಿದು ಕೊಕ್ಕರೆ ಬಿದ್ದಿದೆ.
ಹಾಂ
ಇದೆಲ್ಲ ಎಂತ ಕೇಳಿ ಬಿಡೋದು ಬೀಳೋದು?
ಹ್ಞೂ ಗೊತ್ತಿಲ್ಲ ಬ್ರೋ.
ದೆವ್ವ ಇದ್ರೇನೆ ಈ ಥರ ಎಲ್ಲ ಬೀಳೋದು. ನೀನೊಬ್ಬನೇ ಇರ್ತೀಯಾ?
ಎಲ್ಲಿ ಬ್ರೋ?
ಒಬ್ಬನೇ ಧೈರ್ಯ ಆಯ್ತಾ ಇಲ್ಲಿ?
ಬ್ರೋ ನನ್ನ ಕೈಲಂತೂ ಇರೋಕ್ಕಾಗಲ್ಲ, ಒಬ್ಬನೇ ಅಂತೂ ಇರಲ್ಲ.
ಅಲ್ಲ, ಇದು ವಿಡಿಯೋ ಮಾಡ್ಕೊಬಾ ಹಿಂದೆ ಅಷ್ಟೇ.
ಹಾಂ ಓಕೆ ಓಕೆ ಸರಿ.
ಹಂಗೆ ನಾನು ಫಸ್ಟ್ ಮುಂದೆ ಹೋಗಿ ನೋಡ್ತೀನಿ, ಆಮೇಲೆ ಹೋದ್ ಸರಿ ಬಂದಾಗ ಇದೇ ಪ್ಲೇಸಲ್ಲಿ ನಮಗೆ ದೆವ್ವ ಹೋಗಿತ್ತು, ಇಲ್ಲೇ ಪಾಸ್ ಆಗಿತ್ತು ನಮಗೆ ಹೋದ್ ಸರಿ.
ಹಾಂ ಬ್ರೋ.
ಇವತ್ತೇನು ನಮಗೆ ಇಲ್ಲಿ ಕಾಣಿಸ್ತಾ ಇಲ್ಲ ಏನು. ನೋಡಿ, ಹೋದ್ ಸರಿ ಬಂದಾಗ ನನ್ನ ಟೆನ್ಷನ್ಗೆ ಇದು ತೋರ್ಸೇ ಇಲ್ಲ ಆ ಪ್ಲೇಸು. ಮನೆ ನೋಡಿದ್ರೇನೆ ಭಯ ಆಗ್ತದೆ ನೋಡಿ. ಇಲ್ಲಿ ಫೈರ್ ಆಕ್ಸಿಡೆಂಟು ಎಲ್ಲ ನೋಡ್ಕೊಂಡು ಓಡಾಡು, ಏನಾದರೂ ಇದ್ರೆ ಕಷ್ಟ ಆಮೇಲೆ. ಏನೋ ಓಡಾಡ್ತೈತೆ ಮೇಲೆ,
ಏನೋ ಲೈಟಿಗೆ ಸೌಂಡ್ ಆಗ್ತಿದೆ ಬ್ರೋ. ಏನೋ
ಏನೋ ಓಡಾಡ್ತೈತೆ.
ಬನ್ನಿ ಹೋಗೋಣ.
ಇದ್ರಲ್ಲಿ ನಮ್ಗೇನು ಕಾಣಿಸಿಲ್ಲ ಇವತ್ತು.
ಬ್ರೋ ಬ್ರೋ ನೋಡಿ ಸೌಂಡ್ ಏನೋ ಆಗ್ತೈತೆ ನೋಡಿ ಬ್ರೋ, ನೋಡಿ ನೋಡಿ ನೋಡಿ
ಏನೋ ಇರುತ್ತೆ. ಏಯ್
ಬ್ರೋ ಬ್ರೋ ನೋಡಿ.
ಏನೋ ಐತೆ, ಏನೋ ಐತೆ. ಹುಷಾರು ಹುಷಾರು ಬ್ರೋ, ಜಾಸ್ತಿ ಕಿರ್ಚ್ಬೇಡ, ಜಾಸ್ತಿನೂ ಭಯ ಬೀಳ್ಬೇಡ.
ಹಾಂ okay bro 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 bro
ಏನೋ ಇದೆ ಪಕ್, ಏನೋ ಮೇಲೆ ಮೇಲೇನೆ ಇದೆ ಪಕ್ಕ.
ಮೇಲೇನೆ ಬ್ರೋ ಏನೋ ಸೌಂಡ್ ಆಗ್ತೈತೆ.
ಅಯ್ಯೋ, ಈ ನೇಚರ್ ಕೂಡ ನಮ್ಗೆ ಭಯ ಬೀಳ್ಸೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇಲ್ಲಿ ನೋಡಿ, ಇದು ನೋಡಿದ್ರೆ ಭಯ ಆಗುತ್ತೆ ನಮಗೆ. ಈ ಪ್ಲೇಸಲ್ಲಿ ನಾವು ಅಲ್ಲಿ ಇಲ್ಲಿ ಬ್ರೋ, ಕಡೆ ಏನಾದ್ರು ಕಾಣಿಸುತ್ತೇನೋ? ಇಲ್ಲಿ ಏನು ಕಾಣಿಸ್ತಾ ಇಲ್ಲ. ಮುಂದಕ್ಕೆ ಹೋಗೋಣ ಬಾಬಾ.
ಯಾಕೆ ಬ್ರೋ?
ಮರನಾ? ಮರ. ಏಯ್, ಏನೋ ಬಿತ್ತು, ಏನೋ ಬಿತ್ತು ಬ್ರೋ ಇಲ್ಲಿ.
Bro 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 bro
ನಡಿ ನಡಿ ನಡಿ.
bro ಈ ಕಡೆನೇ ಬ್ರೋ ಬಿದ್ದಿದ್ದು. ಬ್ರೋ ಏನೋ ಬಂತು ಬ್ರೋ, ದೆವ್ವ ಅನ್ಕೊಂತೀನಿ ಬ್ರೋ, ಪಕ್ಕಾ ದೆವ್ವನೇ ಬ್ರೋ. ಹಾಂ ಟೂ ಟೈಮ್ಸ್ ಬಿದ್ದಿತ್ತು ಬ್ರೋ. ನೀವು ಬಿತ್ತು ಅಂದಿದ್ದು ಮುಂಚೆನೇ ಹಂಗೆ ಒಂದು ಕಿತ ಬಿತ್ತು, ಇವಾಗ ಒಂದು ಕಿತ ಬಿತ್ತು ಬ್ರೋ.
ಭಯ ಆಗ್ತೈತಲ್ಲ ಬ್ರೋ,
ನೀವು ಬಿತ್ತು ಅಂದ್ರಲ್ಲ, ಹಿಂದೆ ಒಂದು ಟೈಮ್ ಬಿದ್ದಿತ್ತು, ನೀವು ಬಿದ್ದು ಅಂದಮೇಲೆ ಇನ್ನೊಂದು ಕಿತ ಬಿತ್ತು ಬ್ರೋ ಅದು.
ಸಖತ್ ಭಯ ಆಗ್ತೈತಲ್ಲ.
ಬಟ್ ಆದರೂ ಬನ್ನಿ ಬ್ರೋ, ಎಕ್ಸ್ಪ್ಲೋರ್ ಮಾಡಬೇಡ ಇವತ್ತು.
ಕೊಡಿಲಿ ಕೊಡಿಲಿ ಫೋನ್ ಕೊಡು.
ಸಖತ್ ಭಯ ಆಗ್ತೈತೆ ಬ್ರೋ. ಏಯ್, ಇಲ್ಲೇನಿದು? ಎರಡು ಮನೆ ಆಯ್ತಾ? ಎರಡು ಮನೆ ಆಯ್ತಾ ಇಲ್ಲಿ? ಓ, ಇದು ಯಾವುದೋ ಚಿಕ್ಕದು ಬ್ರೋ.
ಹುಷಾರ್ ಹುಷಾರ್.
ನೋಡಿ ಹೆಂಗ್ ಬೆಳ್ಕೊಂಡಿದೆ ಮನೆ, ಮರಗಳು ನೋಡಿ ಇಲ್ಲೆಲ್ಲ ಮರದ ಬೆಳೆದ್ಬಿಟ್ಟಿದೆ. ಹುಷಾರ್ ಬ್ರೋ. ಇಲ್ಲಿ ಏನ್ ಅನ್ಸ್ತೈತೆ ಬ್ರೋ ನಿಂಗೆ ಈ ಮನೆ ನೋಡ್ತಾ ಇದ್ರೆ?
ಸ್ಟಾರ್ಟಿಂಗ್ ಏನಿಲ್ಲ ಬ್ರೋ, ಹೆವಿ ಭಯ ಆಗಲೇ ತಾನೇ ಏನೋ ಒಂದು ಬಿತ್ತು ಮೇಲೆ ಸ್ಟಾರ್ಟಿಂಗು ಮೇಲೆ ಅದೇನೋ ಪಾಸ್ ಆಯಿತು. ಜಾಸ್ತಿ ಟೈಪ್ ನೋಡಿ ಒಂಥರ ಭಯ ಆಗ್ತಿದೆ ಬ್ರೋ.
ನಮಗೆ ಇಲ್ಲೆಲ್ಲ ಬಂದಾಗ ಆ ಥರ ಕಾಣಿಸುತ್ತೆ, ಆದರೆ ಒಂದೊಂದು ಮಾತ್ರ ರಿಯಲ್ ಆಗಿ ನಡೆದಿರುತ್ತೆ.
ನನಗೂ ನಂಬಿಕೆ ಇದ್ದಿಲ್ಲ ಬ್ರೋ ಬಂದು, ಬಟ್ ಇಲ್ಲಿ ಬಂದವಾಗೆ ನಂಬಿಕೆ ಎಲ್ಲ ಸ್ಟಾರ್ಟ್ ಆಗಿದೆ ಬ್ರೋ.
ನಮಗೆ ಇಲ್ಲಿಗೆ ಬಂದಾಗ ಭಯ ಭಯದಲ್ಲಿ ಇರ್ತೀವಲ್ಲ, ಮೈಂಡಲ್ಲೆಲ್ಲ ಅದೇ ಓಡ್ತಾ ಇರುತ್ತೆ.
ಹಾಂ ಹಾಂ ಬ್ರೋ.
ಆವಾಗ ನಮಗೆ ಅದೇನಾದ್ರು ಕಾಣಿಸುತ್ತೆ, ಬ್ಲ್ಯಾಕ್ ಇದ್ರೂ ಸುಮ್ಮನೆ ಹಂಗೆ ಏನಾದ್ರು ಕಾಣಿಸುತ್ತೆ. ಅದಕ್ಕೆ ಭಯ ಬಿದ್ದರೆ ಅಷ್ಟೇ ನಾವು. ಏಯ್ ಹಾಂ, ದೆವ್ವಕ್ಕೆ ಏನು ಗೊತ್ತಾ ಮೇನು, ಇವರು ಭಯ ಪಟ್ಟವ್ರೆ ಅಂತ ಗೊತ್ತಾಗಬಾರ್ದು.
ಹಾಂ
ನಾವು ಎಷ್ಟೇ ಭಯ ಇದ್ರೂ ಧೈರ್ಯ ಇದೆ ಅಂತ ತೋರಿಸ್ಕೊಂಡೇ ಹೋಗ್ಬೇಕು. ಈ ನಮಗೆ ಕಾಲ್ಮೇರೆ ಗೊತ್ತಾ ನಿಮಗೆ, ಯೂಟ್ಯೂಬ್ ಚಾನಲ್ ಅವರು
ಗೊತ್ತು ಗೊತ್ತು.
ಅವರು ನಂಬರ್ ಒನ್ ghost hunting ಕನ್ನಡದಲ್ಲಿ ನಂಬರ್ ಒನ್ ghost ಹಂಟರು.
ಹಾಂ ಹಾಂ
ಅವ್ರು ನಮಗೆ ಬಂದ್ಬಿಟ್ಟು ಏನು ಹೇಳಿದ್ರು ಅಂದರೆ, ಈ ghost hunting ಇಳಿದ ಮೇಲೆ ನಾವು ಯಾವುದೇ ಗೋ ಭಯ ಭಯ ಪಡಬಾರ್ದು. ಫಸ್ಟು ಭಯ ಇರಬಾರ್ದು.
ಹಾಂ.
ನಾವು ಈ ಮನ್ ಮನ್ಸಲ್ಲಿ ಎಷ್ಟು ಭಯ ಇದ್ರೂ ನಾವು ಭಯ ಪಡಬಾರ್ದು ಜಾಸ್ತಿ, ಮುಗ ಮುಖದಲ್ಲಿ ತೋರಿಸ್ಕೋಬಾರ್ದು. ಮತ್ತು ಈ ghost hunting ಇಳಿದ ಮೇಲೆ ನಮ್ಗೇನೇನಾಗುತ್ತೋ ಹೇಳೋಕ್ಕಾಗಲ್ಲ. ಸೆಂಟ್ರ್ ಸೆಂಟ್ರಲ್ಲಿ ನಮಗೆ ಜ್ವರ ಬರೋದು ಕೂಡ ಆಗ್ಬಿಡುತ್ತೆ.
ಅಲ್ಲಂತೂ ನನಗೆ ಈ ಮನೆ ನೋಡಿ ಅಲ್ಲಿ ನೋಡಿದ ತಕ್ಷಣ ತಲೆ ಸುತ್ಬಿಡ್ತು ಬ್ರೋ ಅಂತ ಟೈಪು. ಏನೋ ಒಂದು ಅರ್ಥ ಆಗಿಲ್ಲ, ಏನು ಹೋಗ್ಬಿಡೋಣ ಅಂದ್ಬಿಟ್ಟು ಅನ್ಸ್ಕೊಂಡ್ಬಿಟ್ಟಿತ್ತೆ.
Ghost hunting ಇಳಿದ್ಮೇಲೆ ಇದೆಲ್ಲ ಕಾಮನ್ ಬ್ರೋ.
ಇಲ್ಲಿ ಬಂದಾಗೆಲ್ಲ ಬಾಯೆಲ್ಲ ತುರ್ತು.
ಓ, ಇದೇನಿದು? ಓ, ಇದು ಇದು ಮಾಡಿ ಮಾಡಿ ಮೇಲಕ್ಕ ಇದು.
ಇರ್ಬೋದು.
ನಾನು ಇಲ್ಲಿಗೆ ಯಾವತ್ತೂ ಬಂದಿಲ್ಲ. ಥರ್ಡ್ ಫ್ಲೋರಲ್ಲಿ ನನಗೆ ಯಾವುದೇ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಥರ್ಡ್ ಫ್ಲೋರಾ ಸೆಕೆಂಡ್ ಫ್ಲೋರ್ ಅಲ್ವಾ ಅದು? ಹಾಂ, ಸೆಕೆಂಡ್ ಫ್ಲೋರಲ್ಲಿ ನನಗೆ ಯಾವುದೇ ಎಕ್ಸ್ಪೀರಿಯನ್ಸ್ ಆಗಿಲ್ಲ.
ಇಲ್ಲೂ ನೋಡ್ ಬ್ರೋ, ಯಾವ್ದೋ ಒಂದು ಮನೆ ಐತೆ. ಹ್ಞೂ, ಹೋದ್ ಸಾರಿ ಬಂದಾಗ ಹೋದ ಪಾರ್ಟ್ ಒನ್ನಲ್ಲಿ ನಾನು ಇದನ್ನೇ ನೋಡ್ಬಿಟ್ಟು ಭಯ ಬಿದ್ಬಿಟ್ಟಿದ್ದೆ.
ಹಾಂ
ನಾನು ಈ ಇದನ್ನ ಕೆಳಗೆಯಿಂದ ನೋಡ್ಬಿಟ್ಟು ಭಯ ಬಿದ್ಬಿಟ್ಟಿದ್ದೆ.
ಹಾಂ ಇದನ್ನು
ಇದು ನೋಡಿದ್ರೆ ಇದು ಯಾವ್ದೋ ಬಳ್ಳಿ, ಯಾವ್ದೋ ಮನೆ ಐತೆ ಚಿಕ್ಕದಾಗಿ. ಆಮೇಲೆ ಇಲ್ಲೇ ತಾನೇ ಹೋಗಿದ್ದು, ಆವಾಗಲೇ ಏನೋ ಕಾಣಿಸ್ತು ಅಂತಲ್ಲ, ಇಲ್ಲೇ ತಾನೇ?
ಏನು ಬ್ರೋ? ಹಾಂ ಹಾಂ ಇಲ್ಲ ಬ್ರೋ. ಹಾಂ ಇಲ್ಲ ಇಲ್ಲ.
ಸುತ್ತಮುತ್ತ ಯಾವುದೇ ಮನೆಗಳಿಲ್ಲ ನೋಡೋ. ಒಂದು ಮನೆ ತೋರಿಸ್ಬಿಟ್ಟಿದ್ ಕಡೆ ನೋಡು, ಎಲ್ಲ ತೋಪುಗಳು.
ಬನ್ನಿ ಬ್ರೋ. ಬ್ರೋ ಬನ್ನಿ ಬ್ರೋ ಬ್ರೋ ಬೇಗ ಬನ್ನಿ
ಸರಿ ಸರಿ, ಓಡ್ಬೇಡ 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 ಓಡ್ಬೇಡ. ರಕ್ತ ರಕ್ತ ಲೋ,
ಬ್ರೋ. ಹಂಗೆ ಹೋಗ್ಬೇಕು ಬ್ರೋ ಇವಾಗ.
ತೋ ಏನೋ ಇದು,
ಏನ್ ಬ್ರೋ ಹಿಂಗೆ ಮಾಡಿದ್ರಿ ನೀವು?
ಆವಲೇ ಬಂದಾಗ ರಕ್ತ. ಇಲ್ಲಿ ನೋಡಿ ಬ್ರೋ, ಓಡ್ ಓಡ್ಬಾ ಬ್ರೋ, ಓಡ್ ಓಡ್ಬಾ ಓಡ್ಬಾ, ಬೇಗ ಬಾ, ಓಡ್. ಏನನ್ಸ್ತು ಬ್ರೋ ನಿನಗೆ ಈ ಲೊಕೇಶನ್ ಬಗ್ಗೆ?
ಬ್ರೋ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ನಂಗೆ ಆಗಿರೋದು. ಬಟ್ ಆದರೂ ನೋಡೋಕೆ ಥ್ರಿಲ್ ಆಗಿತ್ತು. ದೆವ್ವ ಫಸ್ಟ್ ಟೈಮ್ ನೋಡಿದ್ದು ನಾನು, ಯಾವತ್ತೂ ನೋಡಿದ್ದಿಲ್ಲ. ಹೆವಿ ಭಯ ಆಗುತ್ತೆ ಬ್ರೋ.
ಆ ಬ್ಲಡ್ ಬಗ್ಗೆ ಏನನ್ಸ್ತು? ಅದು ರಕ್ತ ಕಾಣಿಸ್ತಲ್ಲ,
ಬ್ರೋ ಆ ಬ್ಲಡ್ ಅಂತೂ ನೋಡೋ ಅಷ್ಟೊತ್ತಿಗೆ ಒಂದು ಟೈಪು ತಲೆ ಸುತ್ತಿ ಆಟ್ಬಿಟ್ಟು ನಿಂತೋಗಂಗೆ ಆಗ್ಬಿಟ್ಟಿತ್ತು ಬ್ರೋ. ಒಂದು ಟೈಪು ಫುಲ್ಲು ಭಯ ಆಗೋಗಿತ್ತು ಬ್ರೋ.
ಅಲ್ಲಿಂದ ಓಡ್ ಬರೋ ಅಷ್ಟೊತ್ತಿಗೆ ನಮಗೆ ಸಖತ್ತು ಇದಾಗ್ಬಿಟ್ಟಿತ್ತು.
ಓ ಸ್ವಾಮಿ, ಯಾಕೆ ಹೇಳ್ತೀರಾ ಬ್ರೋ ಅದು ಬಂದ. ಬಟ್ ಆದರೂ ಸೇಫಾಗಿ ಬಂದ್ಬಿಟ್ರಲ್ಲ ಬಿಡ್ರಿ ಬ್ರೋ.
ಹಾ, ಅಲ್ಲಿ ಒಂದ್ ದೆವ್ವ ಕಾಣಿಸ್ತಲ್ಲ, ಅದಂತೂ ಸಖತ್ ಭಯ ಇತ್ತು ನಮ್ಗೆ.
ಹಾಂ ಸ್ಟಾರ್ಟಿಂಗ್ ಎಂಟ್ರಿ ಆಗೋ ಅಷ್ಟೊತ್ತಿಗೆ ನನಗೆ ನಾನು ಹೋಗೋಕ್ಕೆ ಇಷ್ಟ ಇದ್ದಿಲ್ಲ ಬ್ರೋ. ನನಗೆ ನೀವು ಕರ್ದಲ್ಲ ಬರ್ರಿ ಹೋಗೋಣ ಅಂದ್ಬಿಟ್ಟು ಅದಕ್ಕೋಸ್ಕರ ಬಂದೆ.
ಹಾ,
ಬಟ್ ಆದರೂ ನೋಡ್ಬಿಟ್ಟೆ ಬಿಡ್ರಿ ಬ್ರೋ, ಲೈಫಲ್ಲಿ ಫಸ್ಟ್ ಟೈಮು ನೋಡಿದ್ದು.
ನಾನು ಇನ್ಮೇಲೆ ಈ ಪ್ಲೇಸಿಗೆ ಬರಲ್ಲ.
ನಾನು ಅಷ್ಟೇ ಬ್ರೋ, ಫಸ್ಟು ಇದೇ ಫಸ್ಟು ಇದೇ ಲಾಸ್ಟು ಬ್ರೋ. ಇನ್ನು ನಿಮ್ಮ ಜೊತೆನೂ ಬರಲ್ಲ, ಈ ಕಂಟೆಂಟ್ ಮಾಡೋಕ್ಕೂ ಬರಲ್ಲ ಬ್ರೋ.
ನೋಡಿ, ಇದು ನಮ್ಮ ಪರಿಸ್ಥಿತಿ ghost hunting. ಬಂದ್ರೆ ಒಬ್ಬೊಬ್ರೆ ಬರಬೇಕಾಗುತ್ತೆ, ಜೊತೆಗೆ ಹಾಕೋ ಬಂದ್ರೆ ಒಂದ್ಸಾರಿಗೆ ಎಲ್ಲ ಸೋತ್ಕೊಬಿಡ್ತಾರೆ ಇಷ್ಟೇ. ಸರಿ, ಈ ಕಂಟೆಂಟ್ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಕಂಟೆಂಟ್ಗಳಿಗೋಸ್ಕರ ಹೀಗೆ ಫಾಲೋ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ಇರಿ. Thank you.